ಅದಲ್ಲದೆ ಏನೇನೋ ಅಸಂಬದ್ಧವಾದಂತಹ ಆಚರಣೆಗಳು ಈಗಿನ ಕಾಲದಲ್ಲಿ ಪ್ರಾರಂಭ ಆಗಿಬಿಟ್ಟಿವೆ. ಹಾಗಾಗಿ ಅದರಿಂದ ತುಂಬ ಜನರಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ತಿಳ್ಕೊಳ್ಳಿಕ್ಕೂ ಸಾಧ್ಯವಾಗ್ತಾ ಇಲ್ಲ. ಅದನ್ನು ಈ ರೀತಿಯಾದಂತಹ ಒಂದು ಪರಿಸ್ಥಿತಿ ಬರುತ್ತೆ ಅನ್ನೋದಕ್ಕೋಸ್ಕರವೇ ಶಂಕರಾಚಾರ್ಯರು ಆವಾಗಲೇ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ತಮ್ಮ ಗ್ರಂಥಗಳಲ್ಲಿ ಅನೇಕ ಉಪದೇಶಗಳನ್ನು ಮಾಡುವಾಗ ಒಂದು ಉಪದೇಶವನ್ನು ಅವರು ಮಾಡಿದ್ದಾರೆ. ಏನು ಅಂತ ಕೇಳಿದರೆ, ದುಸ್ತರ್ಕಾತ್ ಸುವಿರಮ್ಯತಾಂ ಶ್ರುತಿಮತಸ್ತರ್ಕೋನು ಸಂಧೀಯತಾಂ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಇದರ ಅರ್ಥ ಏನು ಅನ್ನೋದನ್ನು ಅಂತ ಹೇಳಬೇಕು ಅಂತಂದರೆ, ಯಾವುದೇ ಒಂದು ಕೆಲಸ ಸುಲಭವಾಗಿ ಇದರ ಅರ್ಥ ಏನು ಅಂತ ಅನ್ನೋದನ್ನು ತಿಳ್ಕೊಳ್ಳಬೇಕು ಅಂತಂದರೆ, ಯಾವುದಾದ್ರೂ ಒಂದು ಕೆಲಸವನ್ನು ಮಾಡುವಾಗ, ಏನಾದರೂ ಒಂದು ಆಚರಣೆಯನ್ನು ಮಾಡುವಾಗಲೂ ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಯಾರ್ಯಾರು ಏನೇನು ಹೇಳ್ತಾರೋ ಅದನ್ನೆಲ್ಲ ಮಾಡಬೇಡ ಅಂತ ಅದರ ಅರ್ಥ. ಇದು ಮೊದಲನೇ ಮಾತಿನ ಅರ್ಥ. ಎರಡನೇ ಮಾತಿನ ಅರ್ಥ ಏನು ಅಂತ ಕೇಳಿದರೆ, ಹಾಗಂಥೇಳಿ ಸುಮ್ಮನೆ ಪ್ರತಿಯೊಂದನ್ನು ಆಕ್ಷೇಪ ಮಾಡ್ತಾ, ಕುತರ್ಕಗಳನ್ನು ಮಾಡ್ತಾ, ವಿತಂಡವಾದ ಮಾಡ್ತಾ ಕೂರಬೇಡ ಅಂತಲೂ ಹೇಳಿದ್ದಾರೆ. ಪ್ರತಿಯೊಂದು ಆಚರಣೆಯನ್ನು ಸುಮ್ಮನೆ ಯಾರು ಯಾರು ಏನೇನು ಹೇಳ್ತಾರೋ ಅದು ಏನು ಅವನು ಹೇಳ್ತಿರೋದು ಸರಿಯಾಗಿದೆಯಾ ಇಲ್ವಾ, ಅವನು ನಿಜವಾಗಲೂ ಪ್ರಾಮಾಣಿಕ ವ್ಯಕ್ತಿಯಾ ಇಲ್ವಾ, ಕೆಲವರು ಅಂಥವರು ಕೆಲವರು ಇದ್ದಾರೆ. ಈಗ ಅಂಥವರಿಂದಲೇ ಸಮಸ್ಯೆ ಈಗ ನಮಗೆ. ಈ ಅರ್ಧಂಬರ್ಧ ತಿಳ್ಕೊಂಡು ಹೇಳುವವರು, ಇವರು ಹೇಳಿದ್ದನ್ನೆಲ್ಲ ನಂಬಿಬಿಟ್ಟು ಏನೇನೋ ಮಾಡುವವರು, ಇಂಥವರಿಂದಲೇ ಈ ನಿಜವಾಗಲೂ ನಮಗೆ ಸಮಸ್ಯೆ ಉಂಟಾಗ್ತಾ ಇದೆ, ಕೆಟ್ಟ ಹೆಸರು ಸಹ ಬರ್ತಾ ಇದೆ. ಹಾಗಾಗಿ ಇದನ್ನು ಇದನ್ನೆಲ್ಲ ಯೋಚನೆ ಮಾಡಿ ಆಗಲೇ ಶಂಕರಾಚಾರ್ಯರು ಹೇಳಿಬಿಟ್ಟಿದ್ದಾರೆ, ನೀನು ಯಾರ್ಯಾರು ಏನೇನು ಹೇಳ್ತಾರೋ ಇದು ಸರಿಯಾಗಿದೆಯಾ, ಪ್ರಾಮಾಣಿಕವಾ ಅಪ್ರಾಮಾಣಿಕವಾ, ಇದೇನು ವಿಚಾರ ಮಾಡದೆ ಯಾರ್ಯಾರು ಏನೇನು ಹೇಳ್ತಾರೋ ಅದನ್ನೆಲ್ಲ ಕಣ್ಣು ಮುಚ್ಕೊಂಡು ಮಾಡಬೇಡ. ಇದೊಂದು ಮಾತು. ಹಾಗಂಥೇಳಿ ಒಬ್ಬ ಪ್ರಾಮಾಣಿಕನಾದಂತಹ ವ್ಯಕ್ತಿ ಪ್ರಮಾಣಪೂರ್ವಕವಾಗಿ ನಿನ್ನ ಹಿತಕ್ಕಾಗಿ ಒಂದು ಆಚರಣೆಯನ್ನು ಹೇಳಿದಾಗ ಅದನ್ನೂ ಸಹ ಸುಮ್ಮನೆ ಕುತರ್ಕ ಮಾಡ್ತಾ, ವಿತಂಡ ಮಾಡ್ತಾ, ವಿತಂಡವಾದ ಮಾಡ್ತಾ, ಈ ಅದು ಹೇಗೆ ಇದು ಹೇಗೆ ಅಂತ ಆಕ್ಷೇಪಗಳನ್ನು ಮಾಡ್ತಾ ಕೂರಬೇಡ ಅಂತೂ ವಿಚಾರ ಮಾಡು, ಯಾವುದು ಪ್ರಾಮಾಣಿಕವಾಗಿದೆ ಅನ್ನುವುದನ್ನು ಸರಿಯಾಗಿ ನೋಡಿ ಅದನ್ನು ಆಚರಣೆ ಮಾಡು ಅನ್ನುವಂತಹ ಒಂದು ವಿಷಯವನ್ನು ಶಂಕರರು ಆವಾಗಲೇ ಹೇಳಿದ್ದಾರೆ. ಹಾಗಾಗಿ ನಮ್ಮ ಒಂದು ಪರಂಪರಾಗತವಾಗಿ ಬಂದಿರತಕ್ಕಂತಹ ಆಚರಣೆಗಳನ್ನು ನಾವು ಶ್ರದ್ಧೆಯಾಗಿ ಮಾಡಬೇಕು. ಪ್ರಾಮಾಣಿಕವಾಗಿ ಇರತಕ್ಕಂತಹ ಆಚರಣೆಗಳನ್ನು ಸಹ ಶ್ರದ್ಧೆಯಾಗಿ ಮಾಡಿ ನಮ್ಮ ಒಂದು ಜೀವನದಲ್ಲಿ ನಾವು ಕೃತಾರ್ಥರಾಗಬೇಕು. ಹಾಗಾಗಿ ಇಂತಹ ಒಂದು ಸನಾತನ ಧರ್ಮ ಪರಂಪರೆಯಲ್ಲಿ ದೇವಸ್ಥಾನಗಳಿಗೆ ಒಂದು ಅಪಾರವಾದಂತಹ ಒಂದು ವೈಶಿಷ್ಟ್ಯ ಇದೆ. ಆ ದೇವಸ್ಥಾನಗಳಲ್ಲಿ ದೇವರ ಆರಾಧನೆಯನ್ನು ಮಾಡುವಂತಹ ಒಂದು ಕ್ರಮ ಅತ್ಯಂತ ಪ್ರಾಚೀನ ಕಾಲದಿಂದಲೂ ಸಹ ಬಂದಿದೆ. ಅದರಂತೆ ಅನೇಕ ಕಡೆಗಳಲ್ಲಿ ಪ್ರತಿಯೊಂದು ಊರಿನಲ್ಲೂ ಸಹ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ದೇವರ ಒಂದು ಆರಾಧನೆಯನ್ನು ಮಾಡುವಂತಹ ಒಂದು ಪರಂಪರೆ ನಮ್ಮದಾಗಿದೆ.
ಇಲ್ಲಿ ಎಲ್ಲರೂ ಸಹ ತಿಳ್ಕೊಳ್ಬೇಕಂತಹ ಒಂದು ವಿಷಯ, ನಮ್ಮ ಸನಾತನ ಧರ್ಮದಲ್ಲಿ ಭಗವಂತ ಒಬ್ಬನೇ ಇರುವುದು. ಭಗವಂತನು ದೇವರುಗಳು ತುಂಬ ಜನ ಇಲ್ಲ. ಕೆಲವರಿಗೆ ಒಂದು ಪ್ರಶ್ನೆ ಬರುತ್ತೆ, ನೀವು ದೇವರ ಆರಾಧನೆ ಮಾಡಿ ಅಂತ ಹೇಳಿದ ತಕ್ಷಣ ಯಾವ ದೇವರ ಆರಾಧನೆ ಮಾಡಬೇಕು? ಈ ದೇವರ ಆರಾಧನೆ ಮಾಡಬೇಕಾ, ಆ ದೇವರ ಆರಾಧನೆ ಮಾಡಬೇಕಾ? ಇವ್ರಿಗೆ ಮಾಡಿ ಅವ್ರಿಗೆ ಬಿಟ್ಟರೆ ಅದರಿಂದ ಏನಾದರೂ ಸಮಸ್ಯೆ ಆಗುತ್ತೇನೋ, ಅವ್ರಿಗೆ ಮಾಡಿ ಇವ್ರಿಗೆ ಬಿಟ್ಟರೆ ಇವ್ರಿಗೆ ಕೋಪ ಬರುತ್ತೆ, ಇದಕ್ಕೆಲ್ಲ ಹೇಗೆ ಮಾಡೋದು ನಾವು, ಯಾವ ದೇವರ ಆರಾಧನೆ ಮಾಡಬೇಕು, ಯಾವ ದೇವರನ್ನು ಬಿಡಬೇಕು ಅಂತ ಹೀಗೆಲ್ಲ ಕೆಲವರಿಗೆ ಪ್ರಶ್ನೆಗಳು ಬರ್ತಾ ಇರುತ್ತೆ. ಬೇರೆಯವರು ಹಾಗೆ ಹೇಳುವುದು ಉಂಟು. ಏನು, ನಮ್ಮ ಧರ್ಮವನ್ನು ಕುರಿತು ಬೇರೆಯವರು ಹಾಗೆ ಹೇಳ್ತಿರ್ತಾರೆ, ನೋಡ್ರಿ ನಮ್ಮ ಧರ್ಮದಲ್ಲಾದರೆ ಇರುವನೊಬ್ಬನೇ ಭಗವಂತ, ನಿಮ್ಮ ಧರ್ಮದಲ್ಲಾದರೆ ಹಾಗಲ್ಲ, ರಾಮ, ಕೃಷ್ಣ, ಶಿವ, ವಿಷ್ಣು, ದೇವಿ, ಗಣಪತಿ ಹೀಗೆಲ್ಲ ತುಂಬ ಜನ ಇದ್ದಾರಲ್ವ, ಈ ನೀವು ಯಾರಿಗೆ ಮಾಡ್ತೀರಿ, ಯಾವ ಯಾರಿಗೆ ಬಿಡ್ತೀರಿ ಅಂತ ಹೀಗೆಲ್ಲ ಕೆಲವರೆಲ್ಲ ಕೇಳ್ತಾ ಇರ್ತಾರೆ. ಆದರೆ ಶಂಕರಾಚಾರ್ಯರು ಆವಾಗಲೇ ಹೇಳಿದರು, ಇದೆಲ್ಲವುದೂ ಸಹ ಒಬ್ಬನೇ ಪರಮಾತ್ಮನ ಅನೇಕ ರೂಪಗಳು, ಅನೇಕ ಹೆಸರುಗಳು. ವಾಸ್ತವವಾಗಿ ಭಗವಂತ ಒಬ್ಬನೇ. ಆ ಒಬ್ಬ ಭಗವಂತ ಅನೇಕ ವಿಧವಾದಂತಹ ಸಂದರ್ಭಗಳಲ್ಲಿ, ಬೇರೆ ಬೇರೆ ರೀತಿಯಾದಂತಹ ಸಂದರ್ಭಗಳಲ್ಲಿ ಭಕ್ತರಿಗೆ ಅನುಗ್ರಹವನ್ನು ಮಾಡಲಿಕ್ಕೋಸ್ಕರ ಬೇರೆ ಬೇರೆ ರೂಪಗಳನ್ನು, ಬೇರೆ ಬೇರೆ ಹೆಸರುಗಳನ್ನು ಧರಿಸಿ ನಮ್ಮ ಮುಂದಕ್ಕೆ ಬಂದಿದ್ದಾನೆ. ಅಂದರೆ ಉದಾಹರಣೆಗೆ ರಾವಣನ ಸಂಹಾರ ಮಾಡಬೇಕಾಗಿತ್ತು. ರಾವಣನಿಗೆ ಒಂದು ವರ ಇತ್ತು. ಏನು ಆ ವರ ಅಂತಂದರೆ, ನನಗೆ ಮನುಷ್ಯರಿಂದ ಮಾತ್ರವೇ ಮೃತ್ಯು ಬರಲಿ, ಬೇರೆ ಯಾರಿಂದಲೂ ಸಹ ನನಗೆ ಮೃತ್ಯು ಬರಬಾರದು ಅನ್ನುವಂತಹ ಒಂದು ವರ ಇತ್ತು. ಅವನು ತುಂಬ ದೊಡ್ಡ ತಪಸ್ಸನ್ನು ಮಾಡಿದ್ದ. ಅಷ್ಟು ದೊಡ್ಡ ತಪಸ್ಸು ಕಷ್ಟಪಟ್ಟು, ನಿಜವಾಗಲೂ ಕಷ್ಟಪಟ್ಟು ತಪಸ್ಸು ಮಾಡಿದ. ಅವನ ರಾವಣ ರಾವಣಾಸುರ ಆದರೂ ಅವನು ತುಂಬ ಕಷ್ಟಪಟ್ಟು ತಪಸ್ಸನ್ನು ಮಾಡಿದ್ದಾನೆ. ಕಷ್ಟಪಟ್ಟಿದ್ದಾನೆ ಅಂತಂದರೆ ಅದಕ್ಕೆ ತಕ್ಕಂತಹ ಫಲವನ್ನು ಕೊಡಲೇಬೇಕು. ಹಾಗಾಗಿ ಅವನಿಗೆ ವರವನ್ನು ಕೊಡಲೇಬೇಕಾಗಿ ಬಂತು. ಅವನು ಏನು ಯೋಚನೆ ಮಾಡಿದ್ದ, ಮನುಷ್ಯರು ನನ್ನನ್ನು ಏನು ಮಾಡ್ತಾರೆ, ಅವರ ಹತ್ರ ಇರುವ ಸಾಮರ್ಥ್ಯ ಏನು, ಅವರು ನನ್ನನ್ನೇನು ಮಾಡಲಿಕ್ಕೆ ಸಾಧ್ಯವಿಲ್ಲ, ಆದ್ದರಿಂದ ಅವರಿಂದ ನನಗೆ ಮೃತ್ಯು ಬರಬಾರದು ಅಂತ ಕೇಳಿಕೊಂಡ್ರೆ ಅದೊಂಥರ ನನಗೆ ಅವಮಾನ ಆದ ಹಾಗೆ, ಹಾಗಾಗಿ ನಾನು ಅವರಿಂದ ಅಭಯವನ್ನು ಕೇಳುವುದಿಲ್ಲ ಅಂಥೇಳಿ ಬೇರೆ ಬೇರೆ ಎಲ್ಲರಿಂದಲೂ ಕೇಳಿದೆ. ನನಗೆ ದೇವತೆಗಳಿಂದ ಬರಬಾರದು, ರಾಕ್ಷಸರಿಂದ ಬರಬಾರದು, ಅವರಿಂದ ಬರಬಾರದು, ಇವರಿಂದ ಬರಬಾರದು ಅಂತ ದೊಡ್ಡ ಪಟ್ಟಿ ಮಾಡ್ಕೊಂಡು ಇಂಥವರಿಂದ ಇಷ್ಟು ಜನರಿಂದ ನನಗೆ ಮೃತ್ಯು ಬರದೇ ಇರುವ ಹಾಗೆ ವರ ಕೊಡಿ ಅಂತ ಕೇಳಿದ. ಆಯಿತು ಅಂತ ಹಾಗೆ ವರವನ್ನು ಕೊಟ್ಟರು. ಆ ವರವನ್ನು ಕೊಟ್ಟವನು ಸಹ ಭಗವಂತನೇ. ಈಗ ಅವನು ಮಾಡಿದಂತಹ ತಪಸ್ಸಿಗೆ ಫಲವಾಗಿ ವರವನ್ನು ಕೊಡಬೇಕಾಗಿ ಬಂತು. ಅದಕ್ಕೆ ಭಗವಂತ ವರವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಭಗವಂತ ಏನು ಮಾಡಿದ್ದಾನೆ ಅಂತಂದರೆ, ನೇರವಾಗಿ ಹಾಗೇ ಬಂದು ಸಂಹಾರ ಮಾಡದೆ ಮನುಷ್ಯನ ರೂಪದಲ್ಲಿ ಅವತಾರ ಮಾಡಿ ಅವನ ಸಂಹಾರವನ್ನು ಮಾಡಿದ್ದಾನೆ. ಅಂದರೆ ಅವನಿಗೆ ಕೊಟ್ಟಂತಹ ವರಕ್ಕೆ ವಿರೋಧವೂ ಬರಬಾರದು ಮತ್ತು ಅವನ ಸಂಹಾರವೂ ಆಗಬೇಕು. ಅದಕ್ಕಾಗಿ ಭಗವಂತನೇ ಸ್ವಯಂ ಮನುಷ್ಯನ ರೂಪದಲ್ಲಿ ಅವತಾರ ಮಾಡಿ ಆ ರಾವಣ ಸಂಹಾರವನ್ನು ಮಾಡಿದ್ದಾನೆ. ಹೀಗೆ ನರಸಿಂಹನ ಅವತಾರ, ಅವನಿಗೂ ಅದೇ ಥರ ಅವನು ವರ ಕೇಳಿದ. ಹಿರಣ್ಯಕಶಿಪು ಅದೇ ಥರ ವರ ಕೇಳಿದ್ದ, ನನಗೆ ಮನುಷ್ಯರಿಂದ ಬರಬಾರದು, ರಾಕ್ಷಸರಿಂದ ಬರಬಾರದು, ದೇವತೆಗಳಿಂದ ಬರಬಾರದು, ಮನೆ ಒಳಗೆ ಬರಬಾರದು, ಹೊರಗೆ ಬರಬಾರದು, ರಾತ್ರಿ ಬರಬಾರದು, ಹಗಲು ಬರಬಾರದು, ಭೂಮಿ ಮೇಲೆ ಬರಬಾರದು, ಆಕಾಶದಲ್ಲಿ ಬರಬಾರದು, ಹೀಗೆಲ್ಲ ಎಷ್ಟು ಥರ ಸಾಮಾನ್ಯವಾಗಿ ಮೃತ್ಯು ಅನ್ನೋದು ಮನುಷ್ಯನಿಗೆ ಬರುತ್ತೋ ಅದಷ್ಟು ಅವನು ಯೋಚನೆ ಮಾಡಿ ಇಷ್ಟು ಪ್ರಕಾರಗಳಲ್ಲೂ ನನಗೆ ಮೃತ್ಯು ಬರಬಾರದು ಅಂತ ವರವನ್ನು ಕೇಳಿದ್ದ. ಆದರೆ ಅದು ಎಲ್ಲವುದಕ್ಕಿಂತ ಮೇಲೆ ಇನ್ನೊಂದು ಹೊಸ ರೀತಿಯಲ್ಲಿ ಭಗವಂತ ಅವತಾರ ಮಾಡಿ ಅವನ ಸಂಹಾರವನ್ನು ಮಾಡಿದ್ದ. ಆ ಯಾವುದಕ್ಕೂ ಸಹ ಅವನ ವರಕ್ಕೆ ತೊಂದರೆ ಬರದೇ ಇರುವ ಹಾಗೆ ಭಗವಂತ ಅವತಾರ ಮಾಡಿ ಹಿರಣ್ಯಕಶಿಪುವಿನ ಸಂಹಾರವನ್ನು ಮಾಡಿದ್ದ ನರಸಿಂಹನ ರೂಪದಲ್ಲಿ. ನರಸಿಂಹಸ್ವಾಮಿ ಅವತಾರ ಮಾಡಿದ್ದು ಯಾವ ಕಾಲದಲ್ಲಿ? ಸಾಯಂಕಾಲದಲ್ಲಿ, ಸಂಧ್ಯಾಕಾಲ. ಸಂಧ್ಯಾಕಾಲ ಅಂತಂದರೆ ಅದು ಹಗಲು ಅಲ್ಲ, ರಾತ್ರಿನೂ ಅಲ್ಲ. ಅವನ ಸಂಹಾರ ಮಾಡಿದ್ದಲ್ಲಿ ಮನೆ ಹೊಸ್ತಿಲಿನಲ್ಲಿ. ಹೊಸ್ತಿಲು ಅಂತಂದರೆ ಮನೆ ಒಳಗೂ ಅಲ್ಲ, ಅದು ಹೊರಗೂ ಅಲ್ಲ. ಎಲ್ಲಿಟ್ಟುಕೊಂಡು ಸಂಹಾರ ಮಾಡಿ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಸಂಹಾರ. ತೊಡೆ ಅಂತಂದರೆ ಅದು ನೆಲವೂ ಅಲ್ಲ, ಆಕಾಶವೂ ಅಲ್ಲ. ಹೀಗೆ ಆ ಅವನು ಯಾವ ಥರ ವರವನ್ನು ಕೇಳಿದ್ನೋ ಅದಕ್ಕೆ ವಿರೋಧವೂ ಬರದೇ ಇರುವ ಹಾಗೆ ಅವನ ಸಂಹಾರವನ್ನು ಭಗವಂತ ಬೇರೆ ಬೇರೆ ರೂಪಗಳನ್ನು ಧಾರಣೆ ಮಾಡಿ ಮಾಡಿದ್ದ. ಏವಂಚ ಏತಾವ ಇದೆಲ್ಲ ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ಇದೆಲ್ಲವುದು ಭಗವಂತನ ಅನೇಕ ವಿಧವಾದಂತಹ ರೂಪಗಳು. ಒಬ್ಬನೇ ಪರಮಾತ್ಮ, ಆ ಪರಮಾತ್ಮನಿಗೆ ಅನೇಕ ವಿಧವಾದಂತಹ ರೂಪಗಳು, ನಾಮಗಳು ಇವೆ ಅಷ್ಟೇ ಹೊರತು ಪರಮಾತ್ಮನಲ್ಲಿ ಯಾವುದೇ ವಿಧವಾದಂತಹ ವ್ಯತ್ಯಾಸವಿಲ್ಲ ಅನ್ನುವಂತಹ ಒಂದು ವಿಷಯವನ್ನು ಶಂಕರ ಭಗವತ್ಪಾದಾಚಾರ್ಯರು ಉಪದೇಶ ಮಾಡಿ ಆಗಿನ ಕಾಲದಲ್ಲಿ ದೇವರ ಒಂದು ಹೆಸರಿನಲ್ಲಿ ನಮ್ಮ ದೇವರು ದೊಡ್ಡವನು, ನಾನು ಪೂಜೆ ಮಾಡುವ ದೇವರು ದೊಡ್ಡವರು, ನೀನು ಪೂಜೆ ಮಾಡುವ ದೇವರು ಚಿಕ್ಕವರು ಅಂತ ಹೀಗೆಲ್ಲ ಹೇಳ್ಕೊಂಡು ಯಾರ್ಯಾರು ಜಗಳ ಮಾಡ್ಕೊಳ್ತಾ ಇದ್ರೋ ಅವರೆಲ್ಲರಲ್ಲೂ ಶಂಕರರು ಒಂದು ಐಕಮತ್ಯವನ್ನು ಉಂಟು ಮಾಡಿದರು. ನಾನು ಪೂಜೆ ಮಾಡುವ ಬೇ ದೇವರು, ನೀನು ಪೂಜೆ ಮಾಡುವ ದೇವರು ಅಂತ ನೀನು ಹೇಳೋಕ್ಕೆ ಆಗುವುದಿಲ್ಲ. ಯಾಕಂತಂದರೆ ನಿನ್ನ ದೇವರು ಅವನ ದೇವರು ಇಬ್ಬರೂ ಒಂದೇ. ಆ ರೂಪವು ವ್ಯತ್ಯಾಸವಾಗಿದೆ ಹೊರತು ರೂಪವು ಬೇರೆ ಬೇರೆಯಾಗಿದೆ. ನೀನೊಂದು ರೂಪ ಹೇಳ್ತಾ ಇದ್ದೆ, ಅವನೊಂದು ರೂಪ ಹೇಳ್ತಾ ಇದ್ದಾನೆ. ನೀನೊಂದು ಹೆಸರು ಹೇಳ್ತಾ ಇದ್ದಿ, ಅವನೊಂದು ಹೆಸರು ಹೇಳ್ತಾ ಇದ್ದಾನೆ ಅಷ್ಟೇ ಹೊರತು ವಾಸ್ತವವಾಗಿ ಆ ರೂಪ ಮತ್ತು ಹೆಸರಿನ ಹಿಂದೆ ಇರತಕ್ಕಂತಹ ಭಗವಂತನ ಚೈತನ್ಯ ಒಂದೇ, ಅದರೊಳಗೆ ಯಾವುದೇ ವಿಧವಂತಹ ಭೇದ ಇಲ್ಲ ಅನ್ನುವಂತಹ ಒಂದು ಸತ್ಯಾಂಶವನ್ನು ಎಲ್ಲರಿಗೂ ಸಹ ತಿಳಿಸಿ ಈ ಒಂದು ಅದ್ವೈತ ಸಿದ್ಧಾಂತವನ್ನು ಎಲ್ಲರಿಗೂ ಸಹ ಉಪದೇಶ ಮಾಡಿ ಶಂಕರರು ಎಲ್ಲರಲ್ಲೂ ಒಂದು ಐಕಮತ್ಯವನ್ನು ಉಂಟು ಮಾಡಿದರು. ಅದಕ್ಕೆ ನಾನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ, ನಮ್ಮ ಒಂದು ಸನಾತನ ಧರ್ಮ ಅನ್ನೋದೇನಿದೆಯೋ ಇದು ಒಂದು ಹೂವಿನ ಹಾರ ಇದ್ದ ಹಾಗೆ. ಅನೇಕ ವಿಧವಾದಂತಹ ಹೂವುಗಳು, ಬೇರೆ ಬೇರೆ ಬಣ್ಣಗಳು, ಬೇರೆ ಬೇರೆ ಪರಿಮಳಗಳಿಂದಲೂ ಕೂಡಿರತಕ್ಕಂತಹ ಅನೇಕ ಹೂವುಗಳಿಂದ ಮಾಡಿರ್ತಕ್ಕಂತಹ ಒಂದು ಹಾರ ನಮ್ಮ ಒಂದು ಸನಾತನ ಧರ್ಮ. ಈ ಹಾರದೊಳಗಿರತಕ್ಕಂತಹ ಒಂದೊಂದು ಹೂವು ಯಾವುದು ಅಂತ ಕೇಳಿದರೆ ನಮ್ಮ ಧರ್ಮದಲ್ಲಿರ್ತಕ್ಕಂತಹ ಬೇರೆ ಬೇರೆ ಸಂಪ್ರದಾಯಗಳು, ಪರಂಪರೆಗಳು, ಅನೇಕ ಸಂಪ್ರದಾಯಗಳು, ಅನೇಕ ಪರಂಪರೆಗಳು ಇವೆ ನಮ್ಮ ಸನಾತನ ಧರ್ಮದಲ್ಲಿ. ವಿಷ್ಣುವಿನ ಆರಾಧನೆ ಮಾಡುವವರು, ಶಿವನ ಆರಾಧನೆ ಮಾಡುವವರು, ಹೀಗೆ ಬೇರೆ ಬೇರೆ ರೀತಿಯಂತಹ ಸಂಪ್ರದಾಯಗಳು ಎಲ್ಲ ಇವೆ. ಈ ಎಲ್ಲ ಸಂಪ್ರದಾಯಗಳು, ಪರಂಪರೆಗಳು ಇದೆಲ್ಲವೂ ಸಹ ಆ ಹಾರದೊಳಗಿರತಕ್ಕಂತಹ ಹೂವು ಇದ್ದ ಹಾಗೆ. ಮತ್ತು ಆ ಹಾರದಲ್ಲಿ ಒಂದು ಸೂತ್ರ, ಸೂತ್ರ ಅಂದರೆ ದಾರ, ಒಂದು ದಾರ ಇರಬೇಕು. ದಾರ ಇದ್ದರೆ ಮಾತ್ರ ಈ ಎಲ್ಲ ಹೂವುಗಳನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಕಟ್ಟಿ ಒಂದು ಮಾಲೆಯನ್ನಂತೆ ತಯಾರು ಮಾಡಲಿಕ್ಕಾಗುತ್ತೆ. ಆ ಮಾಲೆ ಯಾವ, ಆ ಆ ಸೂತ್ರ, ಆ ದಾರ ಯಾವುದು ಅಂತಂದರೆ ಅದೇ ಶಂಕರಾಚಾರ್ಯರು ಹೇಳಿದಂತಹ ಅದ್ವೈತ ಸಿದ್ಧಾಂತ.
ಆ ಒಂದು ಅದ್ವೈತ ಸಿದ್ಧಾಂತವನ್ನು ಆಧಾರವಾಗಿಟ್ಟುಕೊಂಡು ಎಲ್ಲ ಉಪನಿಷತ್ತುಗಳಲ್ಲೂ ಪುರಾಣಗಳಲ್ಲೂ ಪ್ರತಿಪಾದಿತ ಶಾಸ್ತ್ರಗಳಲ್ಲೂ ಪ್ರತಿಪಾದಿತವಾಗಿರತಕ್ಕಂತಹ ಅದ್ವೈತ ಸಿದ್ಧಾಂತವನ್ನು ಇಟ್ಟುಕೊಂಡು ಶಂಕರ ಭಗವತ್ಪಾದಾಚಾರ್ಯರು ಎಲ್ಲ ಪರಂಪರೆಗಳನ್ನೂ ಸಹ ಒಂದು ಏಕವಾಗಿಸಿ ಒಗ್ಗೂಡಿಸಿ ಅದನ್ನು ಹೂವಿನ ಒಂದು ಮಾಲೆಯಂತೆ ಮಾಡಿದ್ದಾರೆ. ಯಾವಾಗ ಈ ಅದ್ವೈತ ಸಿದ್ಧಾಂತವನ್ನು ನಾವು ಬಿಟ್ಟುಬಿಡ್ತೀವೋ, ಆ ಹೂವಿನ ಸರ ಹಾರದಿಂದ ದಾರವನ್ನು ತೆಗೆದುಬಿಟ್ರೆ ಏನಾಗುತ್ತೆ? ಎಲ್ಲ ಹೂವು ಉದುರಿ ಹೋಗುತ್ತೆ, ಕೆಳಗೆ ಒಂದೊಂದು ಬೇರೆ ಬೇರೆಯಾಗಿ ಉದುರಿ ಹೋಗಿಬಿಡುತ್ತೆ, ಒಂದಕ್ಕೊಂದು ಸಂಬಂಧ ಇಲ್ಲದೆ ಉದುರಿ ಹೋಗಿಬಿಡುತ್ತೆ. ಅದೆಲ್ಲವೂ ಒಂದು ಕಡೆ ಸೇರಿಸಿ ಒಂದು ಮಾಲೆಯನ್ನಾಗಿ ಮಾಡಬೇಕು ಅಂತಂದರೆ ಅದಕ್ಕೆ ದಾರ ಅನ್ನೋದು ಅತ್ಯಂತ ಅವಶ್ಯಕ. ಅದು ಮಾ ಆ ಮಾಲೆಯನ್ನು ತಯಾರು ಮಾಡಿದಾಗ ಮಾತ್ರವೇ ಅದನ್ನು ನಾವು ದೇವರ ಕೊಳ ಕೊರಳಿಗೆ ಹಾಕಲಿಕ್ಕೆ ಸಾಧ್ಯ ಆಗುತ್ತೆ. ಮಾಲೆಯನ್ನಾಗಿ ಮಾಡದೆ ಹೂವನ್ನು ಹಾಕಿದರೆ ಅದು ನಿಲ್ಲುವುದಿಲ್ಲ, ಅದು ಕೆಳಗೆ ಬೀಳುತ್ತೆ. ಹಾಗೆ ಮಾಲೆಯನ್ನು ತಯಾರು ಮಾಡಬೇಕು ಅಂತಂದರೆ ಸೂತ್ರ ಅನ್ನುವುದು ಬೇಕು. ಅದೇ ಇಲ್ಲಿ ಅದ್ವೈತ ಸಿದ್ಧಾಂತ. ಇಂತಹ ಒಂದು ಅದ್ವೈತ ಸಿದ್ಧಾಂತವನ್ನು ಶಂಕರ ಭಗವತ್ಪಾದಾಚಾರ್ಯರು ವಿಶೇಷವಾಗಿ ಉಪನಿಷತ್ತುಗಳಲ್ಲಿ ಪ್ರತಿಪಾದಿತವಾದಂತಹ ಸಿದ್ಧಾಂತವನ್ನು ಉಪದೇಶ ಮಾಡಿ ಸಮಸ್ತ ಹಿಂದೂಗಳಲ್ಲೂ ಒಂದು ಐಕಮತ್ಯವನ್ನುಂಟು ಮಾಡಿ ಎಲ್ಲರೂ ಸಹ ಒಂದು ಐಕಮತ್ಯದಿಂದ ಇರಬೇಕು, ದೇವರ ಹೆಸರಿನಲ್ಲಿ ಅಥವಾ ಈ ಬೇರೆ ಬೇರೆ ಸಂಪ್ರದಾಯಗಳ ಹೆಸರುಗಳಲ್ಲಿ ಜಗಳ ಮಾಡಿಕೊಳ್ಳಬಾರದು, ಎಲ್ಲರೂ ಐಕಮತ್ಯದಿಂದ ಇದ್ದು ನಿಮ್ಮ ನಿಮ್ಮ ಪರಂಪರೆಗಳನ್ನು ಸರಿಯಾಗಿ ಅನುಸರಣೆ ಮಾಡಿ ಇನ್ನೊಂದು ಪರಂಪರೆಯನ್ನು ಅವಮಾನ ಮಾಡದೆ ಇನ್ನೊಂದು ಪರಂಪರೆಗೆ ಗೌರವವನ್ನು ಕೊಟ್ಟು ಇನ್ನೊಬ್ಬ ಮನುಷ್ಯನನ್ನು ತುಂಬ ವಿಶೇಷವಾಗಿ ಗೌರವಿಸ್ತಾ ಯಾರನ್ನೂ ಸಹ ತುಚ್ಛವಾದ ದೃಷ್ಟಿಯಿಂದ ನೋಡದೆ ಇನ್ನೊಬ್ಬರ ಜೊತೆಗೆ ಇನ್ ಗೌರವವಾಗಿ ಜೀವನವನ್ನು ನಡೆಸಬೇಕು ಅನ್ನುವಂತಹ ಒಂದು ವಿಷಯವನ್ನು ಶಂಕರ ಭಗವತ್ಪಾದಾಚಾರ್ಯರು ಉಪದೇಶ ಮಾಡಿದ್ದಾರೆ. ಮತ್ತು ಎಲ್ಲರೂ ಅವರವರ ಕರ್ತವ್ಯಗಳು, ಪ್ರತಿಯೊಬ್ಬನೂ ಒಂದೊಂದು ಕರ್ತವ್ಯ ಅಂತ ಇರುತ್ತೆ ಪ್ರಪಂಚದಲ್ಲಿ. ಒಬ್ಬ ಬ್ರಹ್ಮಚಾರಿಯಾಗಿರುವವನಿಗೆ ಅವನಿಗೊಂದು ಕರ್ತವ್ಯ, ಒಬ್ಬ ಗೃಹಸ್ಥನಾಗಿರುವವನಿಗೊಂದು ಕರ್ತವ್ಯ, ಒಬ್ಬ ಸನ್ಯಾಸಿಗಳಾಗಿದ್ದರೆ ಅವನಿಗೊಂದು ಕರ್ತವ್ಯ, ಒಬ್ಬ ವಿದ್ಯಾರ್ಥಿಗೊಂದು ಕರ್ತವ್ಯ, ಒಬ್ಬ ಪುರುಷನಿಗೊಂದು ಕರ್ತವ್ಯ, ಸ್ತ್ರೀಗೊಂದು ಕರ್ತವ್ಯ, ಹೀಗೆ ಒಬ್ಬೊಬ್ಬರಿಗೂ ಒಂದೊಂದಿದೆ. ಬೇರೆ ಬೇರೆ ರೀತಿಯಂತಹ ಕರ್ತವ್ಯಗಳು ಪ್ರತಿಯೊಬ್ಬನಿಗೂ ಇದೆ. ಎಲ್ಲರೂ ಅವರವರ ಕೆಲಸಗಳನ್ನು ಅವರವರ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದ ಮಾಡಿದರೆ ಮಾತ್ರ ನಾವು ಈ ಸಮಾಜವು ಚೆನ್ನಾಗಿರಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಶರೀರ ಇದೆ, ಶರೀರದಲ್ಲಿ ಅನೇಕ ವಿಧವಾದಂತಹ ಅಂಗಗಳು ಇವೆ. ಪ್ರತಿಯೊಂದು ಅಂಗಕ್ಕೂ ತನ್ನದೇ ಆಗಿರತಕ್ಕಂತಹ ಒಂದು ಕೆಲಸ ಅನ್ನುವುದಿದೆ. ಆಯಾ ಕೆಲಸಗಳನ್ನು ಆಯಾ ನಮ್ಮ ಶರೀರದಲ್ಲಿರ್ತಕ್ಕಂತಹ ಅವಯವಗಳು ಒಂದೊಂದು ಅವಯವೂ ಮಾಡಿದರೆ ಮಾತ್ರ ಅದು ಪರಿಪೂರ್ಣವಾದಂತಹ ಒಂದು ಶರೀರ ಅಂತ ಅನಿಸ್ಕೊಳ್ಳುತ್ತೆ. ಯಾವುದಾದ್ರೂ ಒಂದು ಶ ಕೈಗೆ ಅಥವಾ ಒಂದು ಕೈ ಕೆಲಸ ಮಾಡುವುದಿಲ್ಲ, ಕಾಲು ಕೆಲಸ ಮಾಡುವುದಿಲ್ಲ, ಕಣ್ಣು ಕೆಲಸ ಮಾಡುವುದಿಲ್ಲ, ಕಿವಿ ಕೆಲಸ ಮಾಡುವುದಿಲ್ಲ ಅಂತಂದರೆ ಅದು ಪರಿಪೂರ್ಣವಾದಂತಹ ಶರೀರ ಅಂತ ಅನಿಸ್ಕೊಳ್ಳುವುದಿಲ್ಲ. ಎಲ್ಲ ಅಲ್ಲಿ ಅಲ್ಲೂ ಸಹ ಈ ಕಿವಿ ಅನ್ನೋದು ಕಣ್ಣಿನ ಕೆಲಸ ಮಾಡಲ್ಲ, ಕಣ್ಣು ಕಿವಿ ಕೆಲಸ ಮಾಡೋದಿಲ್ಲ. ಕಣ್ಣು ಕಣ್ಣಿನ ಕೆಲಸ ಮಾಡುತ್ತೆ, ಕಿವಿ ಅದರ ಕೆಲಸ ಮಾಡುತ್ತೆ. ಒಂದೊಂದು ಅವಯವವು ತನ್ನ ತನ್ನ ಕೆಲಸಗಳನ್ನು ಮಾಡ್ತಾ ಇರುತ್ತೆ.
ಒಂದೊಂದು ಅವಯವವು ತನ್ನ ತನ್ನ ಕೆಲಸವನ್ನು ಮಾಡಿದಾಗ ಆಗ ಇಡೀ ಶರೀರವು ಯಾವುದಾದ್ರೂ ಒಂದು ಸರಿಯಾದ ಕೆಲಸವನ್ನು ಮಾಡಿ ಒಳ್ಳೆಯ ರೀತಿಯಲ್ಲಿ ಎಲ್ಲವುದನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಕರ್ತವ್ಯ ಅನ್ನೋದು ಇರುತ್ತೆ. ಅದು ಧಾರ್ಮಿಕವಾಗಿಯೂ ಇರ್ಬೋದು, ಲೌಕಿಕವಾಗಿಯೂ ಇರ್ಬೋದು. ಒಂದು ಸಂಸ್ಥೆ, ಉದಾಹರಣೆಗೆ ಒಂದು ಸಂಸ್ಥೆಯನ್ನು ತಗೊಂಡ್ರೆ ಸಂಸ್ಥೆಯಲ್ಲೆಲ್ಲರಿಗೂ ಒಂದೊಂದು ಕರ್ತವ್ಯ ಅನ್ನೋದು ಇರುತ್ತೆ. ಅವರೆಲ್ಲರೂ ಅವರ ಕರ್ತವ್ಯವನ್ನು ಚೆನ್ನಾಗಿ ನಿರ್ವಹಣೆ ಮಾಡಿದರೆ ಮಾತ್ರ ಸಂಸ್ಥೆ ಅನ್ನೋದು ಉತ್ತಮವಾಗಿ ನಡೀಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲಿ ಆ ಸಂಸ್ಥೆಯಲ್ಲಿರತಕ್ಕಂತಹ ಎರಡು ಮೂರು ವಿಭಾಗಗಳು ವಿಭಾಗಗಳನ್ನು ಮಾಡಿ ಸಂಸ್ಥೆಗಳನ್ನು ನಡೆಸಬೇಕಾಗುತ್ತೆ. ಯಾಕಂದರೆ ಒಂದು ಸಂಸ್ಥೆಯಲ್ಲಿ ಒಬ್ಬ ಅಧಿಕಾರಿ ಅಂತ ಇರ್ತಾನೆ, ಉಳಿದವರು ಅವನ ಕೆಳಗೆ ಕೆಲಸ ಮಾಡಬೇಕು, ಅವನು ಹೇಳಿದಂಗೆ ಇವನು ಮಾಡಬೇಕು, ಇವರು ಅವನಿಗೆ ಕೆಲಸ ಮಾಡಿಕೊಡಬೇಕು. ಈ ವ್ಯವಸ್ಥೆಯನ್ನೆಲ್ಲ ಮಾಡಿದ ಯಾತಕ್ಕಾಗಿ ಅಂತಂದರೆ ಅಲ್ಲಿ ಸಂಸ್ಥೆಯಲ್ಲಿರುವವರನ್ನೆಲ್ಲ ಬೇರೆ ಮಾಡಿ ಒಬ್ಬೊಬ್ಬರಿಗೂ ಜಗಳ ಉಂಟು ಮಾಡಲಿಕ್ಕಲ್ಲ, ಒಂದು ವ್ಯವಸ್ಥೆಗೋಸ್ಕರ. ಎಲ್ಲರೂ ಸಂಸ್ಥೆಯಲ್ಲಿ ಅಧಿಕಾರಿಗಳೇ ಆಗಿಬಿಟ್ಟಿದ್ದಾರೆ ಅಥವಾ ಅಧಿಕಾರಿ ಅನ್ನೋನೇ ಯಾರೂ ಇಲ್ಲ. ಈ ಎರಡು ರೀತಿಯಾಗಿದ್ದರೂ ಸಮಸ್ಯೆನೇ, ಎಲ್ಲರೂ ಅಧಿಕಾರಿಗಳೇ ಅಂತಾದರೂ ಸಮಸ್ಯೆನೇ, ಅಥವಾ ಇಲ್ಲಿ ಎಲ್ಲರಿಗೂ ಒಬ್ಬ ನಾಯಕ ಅಂತ ಇಲ್ಲವೇ ಇಲ್ಲ, ಎಲ್ಲರೂ ಅವರವ್ರ ಇಷ್ಟ ಬಂದಿದ್ದು ಮಾಡ್ತಾರೆ ಅಂತ ಆಗಿಬಿಟ್ರೆ ಅದೂ ಸಮಸ್ಯೆನೇ. ಒಬ್ಬ ನಾಯಕ ಅಂತಿರಬೇಕು, ಮತ್ತು ಉಳಿದವರು ಒಂದೊಂದು ಒಂದೊಂದು ಕ್ರಮೇಣ ಒಂದು ವ್ಯವಸ್ಥಿತವಾಗಿ ಮಾಡಿದರೆ ಆಗ ಸಂಸ್ಥೆ ಅನ್ನೋದು ಚೆನ್ನಾಗಿ ನಡೆಯುತ್ತೆ. ಒಬ್ಬೊಬ್ಬರು ಪರಸ್ಪರ ಸಹಕಾರವಾಗಿ ಆ ಸಂಸ್ಥೆಯನ್ನು ನಡೆಸಿದರೆ ಆಗ ಸಂಸ್ಥೆಯು ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಈ ಪ್ರಪಂಚದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಧಾರ್ಮಿಕವಾಗಿರ್ಬೋದು, ಲೌಕಿಕವಾಗಿರ್ಬೋದು, ಒಂದೊಂದು ರೀತಿಯಂತಹ ಕರ್ತವ್ಯ ಅನ್ನೋದಿದೆ. ಎಲ್ಲರೂ ಅವರವರ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕು, ತಮ್ಮ ತಮ್ಮ ಕರ್ತವ್ಯಗಳನ್ನು ಚೆನ್ನಾಗಿ ಆಚರಣೆ ಮಾಡಿ ಕೃತಾರ್ಥರಾಗಬೇಕು. ಈ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು, ಒಂದು ನಿಯಮಾವಳಿಯನ್ನು ನಮ್ಮ ಒಂದು ಧರ್ಮವು ಹೇಳ್ತಾ ಇದೆ. ಇಂತಹ ಒಂದು ವಿಶೇಷವಾದಂತಹ ನಿಯಮದಿಂದ, ನಿಯಮಾವಳಿಯಿಂದ ನಮ್ಮ ಸನಾತನ ಧರ್ಮವು ಇರುವುದರಿಂದಲೇ ಇದು ಅನಾದಿ ಕಾಲದಿಂದ ಆಚರಣೆಯಲ್ಲಿದೆ. ಅದು ಯಾವತ್ತೋ ಒಂದು ದಿವಸ ಹುಟ್ಟುಕೊಂಡು ಬಂದಿದ್ದಲ್ಲ, ಯಾವುದೋ ಇಷ್ಟು ವರ್ಷಗಳ ಹಿಂದೆ ಇದು ಹುಟ್ಟಿದ್ದು ಅಂತ ಹೇಳಲಿಕ್ಕಾಗುವುದಿಲ್ಲ ಇದನ್ನು. ಇದು ಅನಾದಿ ಕಾಲದಿಂದ ಬಂದಿರತಕ್ಕಂತಹ ಒಂದು ಧರ್ಮ. ಇಷ್ಟು ಕಾಲಗಳ ಇಷ್ಟು ಅನಾದಿ ಕಾಲದಿಂದ ಇದರ ಮೇಲೆ ಇಷ್ಟೆಲ್ಲ ಆಕ್ರಮಣಗಳು ಇಷ್ಟೆಲ್ಲ ನಡೆದರೂ ಸಹ, ನಮಗೆ ಗೊತ್ತಿರುವ ಹಾಗೆ ಎಷ್ಟು ಸಲ ಆಕ್ರಮಣ ಆಗಿದೆ, ಇದರ ಮೇಲೆ ಆಗ್ತಾ ಇದೆ, ಇಷ್ಟು ಸಲ ಈ ಆಕ್ರಮಣಗಳಾದರೂ ಸಹ ಇವತ್ತಿಗೂ ಇದು ದೃಢವಾಗಿ ಇದೆ ಅಂತಂದರೆ ಅದಕ್ಕೆ ಕಾರಣ ಇದರ ಒಂದು ಈ ಒಂದು ಧರ್ಮವು ಅಷ್ಟು.